ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. Parathpara YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ 18 ಪುರಾಣಗಳಲ್ಲಿ 17ನೇದಾದಂಥ ಮತ್ತು ಅತ್ಯಂತ ಮಹತ್ವಪೂರ್ಣವಾದ ಗರುಡ ಪುರಾಣವನ್ನು ಕುರಿತು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ಗರುಡ ಪುರಾಣವು ಸಾಕ್ಷಾತ್ ಶ್ರೀ ಮಹಾವಿಷ್ಣುವು ತನ್ನ ವಾಹನವಾದಂಥ ಗರುಡನಿಗೆ, ಗರುಡ ವಾಹನ ಅಂತ ಕರಿತೀವಿ ಅಥವಾ ಪಕ್ಷಿ ವಾಹನ ಅಂತ ಕರಿತೀವಿ ಮಹಾವಿಷ್ಣುವನ್ನು, ತನ್ನ ವಾಹನವಾದಂಥ ಗರುಡನಿಗೆ ಬೋಧಿಸಿದಂಥ ಪುರಾಣ. ನಂತರ ಗರುಡ ದೇವ ಅದನ್ನು ಕಶ್ಯಪ ಮುನಿಗಳಿಗೆ ಬೋಧಿಸಿದ್ದು, ಆನಂತರ ಅದು ಮುಂದಕ್ಕೆ ಹರಿದು ಬಂತು ಈ ಪುರಾಣ ಅಂತ ಉಲ್ಲೇಖ ಇದೆ. ಈ ಗರುಡ ಪುರಾಣದಲ್ಲಿ ಸುಮಾರು 19,000 ಶ್ಲೋಕಗಳು ಇವೆ ಅಂತ ಉಲ್ಲೇಖ ಇದೆ. ಈ ಗರುಡ ಪುರಾಣವನ್ನು ನಾವು ಕೆಲವು ಮಹತ್ವವಾದ ಸಂದರ್ಭಗಳಲ್ಲಿ ಇದನ್ನು ಪಠಿಸುವಂಥದ್ದು, ಬೋಧಿಸುವಂಥದ್ದು ಇವೆಲ್ಲವೂ ಕೂಡ ಶತಶತಮಾನಗಳಿಂದ ನಡೆದು ಬಂದಿರುವಂಥದ್ದು. ಈ ಗರುಡ ಪುರಾಣ ಅಂತಕ್ಕಂಥದ್ದು ಜಗತ್ತಿನ ಸೃಷ್ಟಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ತಿಳಿಸುತ್ತೆ. ಮತ್ತು ಈ ಪುರಾಣದಲ್ಲಿ ನಮಗೆ ಯುಗಗಳ ಚಕ್ರ, ಯುಗಗಳು ಹೇಗೆ ಬದಲಾಗ್ತಾ ಬಂತು ಅಂತಕ್ಕಂಥ ಯುಗಚಕ್ರ ಮತ್ತು ದೇವಾನುದೇವತೆಗಳ ವಂಶಾವಳಿಗಳಿಗೆ ಸಂಬಂಧಿಸಿದಂಥ ಮಾಹಿತಿ ಇತ್ಯಾದಿ ಪೌರಾಣಿಕ ಮಾಹಿತಿಯನ್ನು ಇದರಲ್ಲಿ ನಾವು ನೋಡಬಹುದು. ಮತ್ತು ಪೌರಾಣಿಕ ಸ್ಥಳಗಳ ಬಗ್ಗೆಯೂ ಕೂಡ ಇದರಲ್ಲಿ ಮಾಹಿತಿ ಇದೆ. ನಮ್ಮ ದೇಶದಲ್ಲಿ ಭರತಖಂಡದಲ್ಲಿ ಅನೇಕ ಪೌರಾಣಿಕ ಸ್ಥಳಗಳಿವೆ. ನಾವು ಎಲ್ಲ ಅನೇಕ ಪುರಾಣಗಳಲ್ಲಿ, ಸರಿಸುಮಾರು ಎಲ್ಲ ಪುರಾಣಗಳಲ್ಲೂ ಕೂಡ ಪೌರಾಣಿಕ ಸ್ಥಳಗಳು ಮತ್ತು ನಾವು ಏನು ತೀರ್ಥಕ್ಷೇತ್ರಗಳು ಅಂತ ಹೇಳ್ತೀವಿ ಅವುಗಳ ಬಗ್ಗೆ ಎಲ್ಲ ಮಾಹಿತಿ ಇದೆ. ಅದೇ ರೀತಿ ಗರುಡ ಪುರಾಣದಲ್ಲೂ ಕೂಡ ಅನೇಕ ಪೌರಾಣಿಕ ಸ್ಥಳಗಳ ಮಹತ್ವವನ್ನು ಮತ್ತು ಆ ವಿಷಯಗಳನ್ನು ಇದರಲ್ಲಿ ತಿಳಿಸಲಾಗಿದೆ. ವಿಷ್ಣುವಿಗೆ ಸಂಬಂಧಿಸಿದಂಥ ಪೂಜಾ ಕ್ರಮ ಹಾಗೂ ಪಂಚಾಯತನ ದೇವತಾ ಕ್ರಮ, ಅದನ್ನು ಪಂಚಬ್ರಹ್ಮ ದೇವತಾರ್ಚನೆ ಕ್ರಮ ಅಂತ ಕೂಡ ಕರೀತಾರೆ. ಪಂಚಾಯತನ ದೇವತಾ ಅಂತಂದರೆ ಈಶ್ವರ, ಮಹಾವಿಷ್ಣು ಮತ್ತು ಸೂರ್ಯದೇವರು ಮತ್ತು ಗಣಪತಿ ಹಾಗೂ ದುರ್ಗಾದೇವಿ, ಈ ದೇವತೆಗಳನ್ನು ನಾವು ಸಾಲಿಗ್ರಾಮ ರೂಪದಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವಂಥದ್ದಕ್ಕೆ ಪಂಚಾಯತನ ಪದ್ಧತಿ ಅಂತ ಕರಿತೀವಿ. ಅದನ್ನು ಈ ಪುರಾಣದಲ್ಲಿ ಉಲ್ಲೇಖ ಮಾಡುವಂಥದ್ದಾಗಿದೆ. ಆ ಪೂಜಾ ವಿಧಾನವನ್ನು ಇದರಲ್ಲಿ ವಿವರಿಸಿದ್ದಾರೆ. ಸುಮಾರು 19,000 ಶ್ಲೋಕಗಳಿಂದ ಒಳಗೊಂಡಿರ್ತಕ್ಕಂಥ ಈ ಗರುಡ ಪುರಾಣ ಎರಡು ವಿಭಾಗಗಳಿಂದ ಕೂಡಿದೆ, ಪೂರ್ವಖಂಡ ಮತ್ತು ಉತ್ತರಖಂಡ ಅಂಥೇಳಿ. ಪೂರ್ವಖಂಡದಲ್ಲೆಲ್ಲ ದೇವಾನುದೇವತೆಗಳಿಗೆ, ಮಹಾವಿಷ್ಣುವಿಗೆ ವಿಶೇಷವಾಗಿ ಸಂಬಂಧಿಸಿದಂಥ ಪೂಜಾ ಪದ್ಧತಿ, ಧಾರ್ಮಿಕ ವಿಧಿಗಳು ಇತ್ಯಾದಿಗಳನ್ನು ತಿಳಿಸುವಂಥದ್ದಾದರೆ, ಉತ್ತರಖಂಡದಲ್ಲಿ ಮರಣ, ಮರಣಾನಂತರದ ಜೀವನ, ನರಕ, ಸ್ವರ್ಗ ಇತ್ಯಾದಿಗಳ ಮಾಹಿತಿಯನ್ನು ಇದರಲ್ಲಿ ತಿಳಿಸ್ತಾ ಬಂದಿದ್ದಾರೆ. ಮತ್ತು ಈ ಪುರಾಣದಲ್ಲಿ ರಾಮಾಯಣ ಮಹಾಭಾರತಗಳ ಉಲ್ಲೇಖನೂ ಕೂಡ ಆಗಿದೆ. ಅನೇಕ ಪುರಾಣಗಳಲ್ಲಿದೆ. ಅದೇ ರೀತಿ ಈ ಗರುಡ ಪುರಾಣದಲ್ಲೂ ಕೂಡ ರಾಮಾಯಣ ಮಹಾಭಾರತಗಳ ಕೆಲವು ವೈಶಿಷ್ಟ್ಯಗಳನ್ನು ಇದರಲ್ಲಿ ವಿವರಿಸಿದ್ದಾರೆ. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ತಿಳಿಸಿದ್ದಾರೆ. ಶಕುನಶಾಸ್ತ್ರವನ್ನು ತಿಳಿಸಿದ್ದಾರೆ. ಮತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರ, ಶರೀರದ ಬೇರೆ ಬೇರೆ ಸಾಮುದ್ರಿಕೆಗಳು ಕೂಡ ಇದೆ. ಮುಖಲಕ್ಷಣ, ಹಸ್ತ ಸಾಮುದ್ರಿಕ ಇವೆಲ್ಲವುಗಳು ಕೂಡ ಇದೆ. ಅಂಥ ಸಾಮುದ್ರಿಕ ಶಾಸ್ತ್ರಗಳನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಹಾಗೂ ರತ್ನ ಪರೀಕ್ಷೆಗಳಿಗೆ ಹೇಗೆ ನಾವು ಅಧ್ಯಯನ ಮಾಡಬೇಕು, ನಾವು ರತ್ನಧಾರಣೆಗೆ ಕೆಲವು ಮಾಹಿತಿಗಳನ್ನು, ಸಲಹೆಗಳನ್ನು ಅನೇಕ ಜನ ಜ್ಯೋತಿಷಿಗಳು ಕೊಡ್ತಾರೆ. ಇತ್ತೀಚೆಗೆ ಅದೊಂದು ದೊಡ್ಡ ಟ್ರೆಂಡ್ ಆಗಿದೆ. ಈಗಾಗಲೇ ಸುಮಾರು 20-25 ವರ್ಷಗಳಿಂದ ಈಚೆಗೆ ರತ್ನಧಾರಣೆ, ಯಾರು ಯಾವ ರತ್ನವನ್ನು ಧರಿಸಬೇಕು ಅನ್ನುವಂಥ ಮಾಹಿತಿಯನ್ನು ನಮಗೆ ತಿಳಿದು ಬಂದಿರೋದೇ ಈ ಗರುಡ ಪುರಾಣದ ಮೂಲಕ. ಯಾವ ನಕ್ಷತ್ರ ರಾಶಿಯವರು ಯಾವ ರತ್ನವನ್ನು ಧರಿಸಬೇಕು, ಅದರಿಂದ ಏನು ಉಪಯೋಗ, ಆ ರತ್ನ ಹೇಗೆ ತಯಾರಾಗುತ್ತೆ, ಅದರ ಪರಿಣಾಮ ಮನುಷ್ಯನ ಮೇಲೆ ಹೇಗಾಗುತ್ತೆ ಅನ್ನುವಂಥ ರತ್ನ ಸಾಮುದ್ರಿಕ, ರತ್ನಶಾಸ್ತ್ರ, ಅದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಇದರಲ್ಲಿ ತಿಳಿಸಿದ್ದಾರೆ. ರಾಜನೀತಿ ಇದೆ, ಧರ್ಮಶಾಸ್ತ್ರ ಇದೆ, ಇತ್ಯಾದಿ ಜ್ಞಾನಗಳನ್ನೆಲ್ಲ ಕೊಡ್ತಕ್ಕಂಥ ಜ್ಞಾನಾಂಗಗಳನ್ನು ಈ ಶಾಸ್ತ್ರದಲ್ಲಿ, ಈ ಪುರಾಣದಲ್ಲಿ ವರ್ಣಿಸಿದ್ದಾರೆ. ಮತ್ತು ಈ ಉತ್ತರಖಂಡದಲ್ಲಿ ಪ್ರೇತ ಕರ್ಮಗಳಿಗೆ ಸಂಬಂಧಪಟ್ಟಂಥ ಕ್ರಿಯೆಗಳನ್ನೆಲ್ಲ ವರ್ಣಿಸಿದ್ದಾರೆ. ಮನುಷ್ಯ ಸತ್ತ ಮೇಲೆ ಆ ಜೀವಾತ್ಮನಿಗೆ ಹೇಗೆ ಗತಿ ಮಾರ್ಗ ಏನು, ನರಕಕ್ಕೆ ಅಥವಾ ಸ್ವರ್ಗಕ್ಕೆ ಪ್ರಯಾಣ ಬೆಳೆಸುವಂಥ ವಿಧಾನ ಹೇಗೆ, ಪುನರ್ಜನ್ಮ ಅಂದರೆ ಏನು, ಮೋಕ್ಷ ಪ್ರಾಪ್ತಿ ಹೇಗಾಗತ್ತೆ ಮತ್ತು ಪ್ರೇತಾತ್ಮಗಳ ತಿರುಗಾಟ, ಅದರ ಗತಿ ಅಂತ ಹೇಳ್ತಾರೆ, ಆ ಪ್ರೇತ ಗತಿ ಅಂತ ಹೇಳ್ತಾರೆ. ಆ ಪ್ರೇತಾತ್ಮಗಳ ತಿರುಗಾಟ ಹೇಗಿರುತ್ತೆ ಮತ್ತು ಈ ಕೆಲವು ಅಪಶಕುನಗಳು, ಮರಣಕ್ಕೆ ಸಂಬಂಧಿಸಿದಂಥ ಅಪಶಕುನಗಳು, ಸ್ವಪ್ನಶಾಸ್ತ್ರ, ಮರಣಕ್ಕೆ ಸಂಬಂಧಪಟ್ಟಂತಹ ಪೂರ್ವದಲ್ಲಿ, ಮರಣ ಪೂರ್ವದಲ್ಲಿ ಮತ್ತು ಮರಣಾನಂತರ ಮಾಡಬೇಕಾಗಿರ್ತಕ್ಕಂಥ ಕ್ರಿಯೆಗಳು ಯಾವ್ಯಾವುದು, ಉತ್ತರ ಕ್ರಿಯೆಗಳು ಹೇಗೆ ಮಾಡಬೇಕು, ಇವೆಲ್ಲವನ್ನು ಸವಿಸ್ತಾರವಾಗಿ ತಿಳಿಸುವಂತಹ ಏಕೈಕ ಪುರಾಣ ಅಂದರೆ ಈ ಗರುಡ ಪುರಾಣ. ಬೇರೆ ಯಾವುದೇ ಪುರಾಣದಲ್ಲಿ ಈ ಉಲ್ಲೇಖಗಳಿಲ್ಲ, ಗರುಡ ಪುರಾಣದಲ್ಲಿ ಇದು ಸಿಗುತ್ತೆ. ಮತ್ತು ಬ್ರಹ್ಮನ ಬಾಯಿಗಳಿಂದ ಬಂದಂಥ ವೇದಗಳನ್ನು, ಅವು ಬಾಯಿಂದ ಹೊರಬಂದಂಥ ವೇದಗಳನ್ನು ಹೇಗೆ ನಾವು ಅಳವಡಿಸಿಕೊಳ್ಬೇಕು, ಸದಾಚಾರಕ್ಕೆ ಅದು ಹೇಗೆ ಮಾರ್ಗದರ್ಶಿ ಸೂತ್ರಗಳಾಗಿದೆ ಅನ್ನುವಂಥದ್ದನ್ನು ಈ ಪುರಾಣದಲ್ಲಿ ತಿಳಿಸಿದ್ದಾರೆ. ಮತ್ತು ರಾಜನಾದವನು ಪ್ರಜೆಗಳನ್ನು ಹೇಗೆ ಮಕ್ಕಳಂತೆ ನೋಡಿಕೊಳ್ಬೇಕು ಮತ್ತು ಅವನ ಆಳ್ವಿಕೆ ಹೇಗಿರಬೇಕು, ಸತ್ಯ ಮತ್ತು ಧರ್ಮನಿಷ್ಠೆ ಅಂತಕ್ಕಂಥದ್ದನ್ನು ಹೇಗೆ ಪಾಲಿಸಬೇಕು ಅನ್ನುವಂಥದ್ದನ್ನು ಕೂಡ ಇದರಲ್ಲಿ ತಿಳಿಸಿದ್ದಾರೆ. ಇನ್ನೊಂದು ಮಹತ್ವವಾದಂಥ ವಿಚಾರ ಅಂತಂದರೆ, ಈ ಪುರಾಣವನ್ನು ಅಧ್ಯಯನ ಮಾಡ್ತಕ್ಕಂಥವನು ಧ್ಯಾನ ಮತ್ತು ಧಾರ್ಮಿಕ ಆಧ್ಯಾತ್ಮಿಕ ಚಿಂತನೆಯಿಂದ ಕೂಡಿದವನಾಗಿ ಈ ಗರುಡ ಪುರಾಣವನ್ನು ಅಳವಡಿಸಿಕೊಂಡ್ರೆ ಈ ಗರುಡ ಪುರಾಣ ಅತ್ಯಂತ ಪರಿಣಾಮಕಾರಿಯಾಗಿರುತ್ತೆ ಅನ್ನುವಂಥ ಅಂಶವನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದ್ದರಿಂದ ಇಂಥ ಗರುಡ ಪುರಾಣದ ಮಹತ್ವವನ್ನು ನಾವುಗಳೆಲ್ಲ ತಿಳ್ಕೊಳ್ಬೇಕು. ಅನೇಕ ಜನ ಈ ಗರುಡ ಪುರಾಣವನ್ನು ಓದಬಾರ್ದು, ಮನೆಯಲ್ಲಿ ಈ ಗರುಡ ಪುರಾಣದ ಪುಸ್ತಕ ಇಟ್ಕೋಬಾರ್ದು ಅನ್ನುವಂಥ ಮೂಢನಂಬಿಕೆಗೆ ಒಳಗಾಗಿದ್ದಾರೆ. ಕಾರಣ ಏನು ಅಂತಂದ್ರೆ, ನಾನೀಗಾಗಲೇ ಹೇಳಿದಂತೆ ಯಾವ ಪುರಾಣದಲ್ಲೂ ಇಲ್ಲದೆ ಇರತಕ್ಕಂಥ ಮರಣ, ಮರಣಕ್ಕೆ ಸಂಬಂಧಿಸಿದಂಥ ಮುಂದಿನ ಜೀವನ, ಆ ಜೀವಾತ್ಮನಿಗೆ ಸಂಬಂಧಪಟ್ಟಂಥ ವಿಧಿಗಳು, ಪ್ರೇತಾತ್ಮದ ವಿಚಾರ ಇವೆಲ್ಲವನ್ನು ತಿಳಿಸುವುದರಿಂದ ಆ ರೀತಿಯ ಭಾವನೆ ಇದೆ. ಅದು ತಪ್ಪು. ಯಾರು ಬೇಕಾದರೂ ಇದನ್ನು ಅಧ್ಯಯನ ಮಾಡ್ಬೋದು. ಸ್ವಲ್ಪ ಕೆಲವು ಕಾಲಮಿತಿಗಳನ್ನು ತಿಳಿಸಿದ್ದಾರೆ, ಯಾವಾಗ ಅಧ್ಯಯನ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನುವಂಥದ್ದು ವಿವರಣೆ ಇದರಲ್ಲಿದೆ. ಅದರ ಪ್ರಕಾರ ನಾವು ಗರುಡ ಪುರಾಣವನ್ನು ಅಧ್ಯಯನ ಮಾಡಬಹುದು ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.